ಅಲ್ಲ ಅಲ್ಲ ಅಲ್ಲ, ಇದ ಒಳ್ಳೆ ಚಾನ್ಸ್. ಹೆಂಗ ಉಂಗ್ರ ನನ್ನ ಕಡೆಗೆ ಐತಿ, ಕಳೆದಲ್ಲ ಅನ್ನಕತ್ತಾರ. ಈಗ ಅದನ್ನ ನೆಪ ಮಾಡ್ಕೊಂಡು ಆತ್ ತಗೊಳ್ರಿ, ನಿಮ್ಮ ತಲೆ ಇರ್ಲಿ, ಆಮೇಲೆ ಬಂದು ವಿಚಾರಿಸ್ಕೊಂತಾನೆ, ಈಗ ಅಂಗಡಿಗೆ ಹೋಗಿ ಬರ್ತಾನೆ ಅಂತಂದು ಹೇಳಿ ಸುಮ್ ಕಿರಾಣಿ ತರಕ್ ಹೋಗ್ಕನ್ ಲಲಿತಕ್ಕನ್ ಜೊತೆಗೆ. ಇವ್ವ ಯಾರಿಗುಂಟು ಯಾರಿಗಿಲ್ಲ, ಅರ್ಧ ತೊಲೆ ಬಂಗಾರ ನನಗ ಕೊಡಸಂದ್ರ ನನ್ನ ಗಂಡ ಈಗ ಎದಕ್ ಬೇಕು, ಆ ಖರ್ಚೈತಿ ಈ ಖರ್ಚೈತಿ ಅಂತದ್ದ. ಈಗ ಹೆಂಗೈತಿ, ಜಕ್ಕಸ್ತ ತಗೊಂಬರ್ಬೇಕಲ್ಲ ಉಂಗುರ ಎಲ್ಲೈತಿ ಹುಡುಕ್ಯಂದು. ಹಾ ಸರಿ ತಗೋರಿ, ನಿಮ್ ತಾಕೈತದಲ್ಲ, ಹುಷಾರೆಲ್ಲ ಜೋಪಾನಾಗಿ ಎತ್ತಿಡ್ರಿ. ನಾ ಯಾವಾಗಾರ ಕೇಳಿದಾಗ ಕೊಡುವಂತ್ರಂತ, ಈಗೇನ್ ಸದ್ಯಕ್ಕೆ ಬೇಡ. ನಾ ಒಟ್ಟು ಹೋಗಿ ಕಿರಾಣಿ ತಂದ್ ಬರ್ತಾನೆ ಲಲಿತಕ್ಕನ್ ಜೊತೆಗೆ. ಮಕ್ಕದಾಗ ಹಬ್ಬ ಐತಿ, ಮತ್ತೆ ಹಬ್ಬ ಬಿಡಕಾಕತ್ತೆ, ನಮ್ಮ ಮನೆ ಮಗಳು ಬಂದಾಳ.
ಹ್ಞೂ ಆತ್ ತಗ, ನೀವು ಹೋಗೋಗು. ಕಿರಾಣಿ ತರಕ್ಕೆ ರೊಕ್ಕ ಆ, ಉದ್ರಿ ಬರ್ಸಿ ಬಂದ್ಬಿಡು. ಈಗ ಸದ್ಯಕ್ಕೆ ರೊಕ್ಕ ಇಲ್ಲ ಅಂತಾಕ ನಾ ಎಲ್ಲ ವ್ಯಾಪಾರ ಆದ್ಮೇಲೆ ಕೊಡ್ತಾನೆ ಅಂತ.
ಯವ್ವ ಯವ್ವ, ಯಾವಾಗ ನೋಡಿದ್ರೆ ಉದ್ರಿನ ನೋಡು. ಒಂದ್ಸಲನಾರ ಒಂದ್ ಹಬ್ಬಕ್ಕರ ರೋಕಡಿ ತಂದದ್ದು ಬರೇ ಉದ್ರಿ ಬರ್ಸೋದು, ತರೋದು, ತಿನ್ನೋದು. ರೇಷನ್ ಖಾಲಿ ಆಗಿರ್ತೈತಿ, ಸಾಲ್ ಹರಿದಿರೋದಲ್ಲ ಅದು. ಹಂಗಾಕತ್ ನೋಡ್ ನಮ್ಮ ಬಳೆವು.
ಏನಾತು ಹೋಗ್ಲೆ ಉದ್ರಿ ತಂದ್ರ ಅದಕ್ಕೆ ತಕ್ಕಂಗೆ ರೇಟ್ ಹಾಕಿರ್ತಾರ ಅವರು, ಅದ್ರ ಬ ರೊಕ್ಕನ ಬಡ್ಡಿನ ತಕ್ಕಂತಾರ. ನಾ ಕೊಡ್ತಾನೆ ಹೋಗು, ನೀನು ಯಾಕೆ ಚಿಂತೆ ಮಾಡ್ತಿದ್ದಿ?
ಹ್ಮ್ ಸರಿ ತಗೋರಿ.
ಅಲ್ಲ, ನಾನು ಯಾಕೆ ನನ್ನ ಕಡೆಗೆ ಐತಿ ಅಂತ ಒಪ್ಕೊಂಡೆ? ಹೆಂಗೋ ಆಕಿ ಅಂದದ್ಲು ನನ್ನ ತಕ್ಕ ಐತಿ ಅಂತಂದು. ಆಕಿ ಮೇಲೆ ಹಾಕ್ಬೇಕಾಗಿತ್ತು ನೋಡಿ ನಾನು. ತೆಗಿ ತೋರ್ಸ ಆ ಉಂಗುರ ಹೆಂಗೈತಿ ಅಂತೇಳಿ. ಲೇ ಸುಮಿ, ಬಾ ಇಲ್ಲೇ.
ಯಾಕ್ರಿ ಮತ್ತೇನಾತ?
ಹಾಂ ಏನಿಲ್ಲ, ಸಿಟ್ಟಿ ಬರಬೇಡ ಒಂದೇ ಸಲ್ಕನ. ಅದು ಉಂಗುರ ನಿನ್ನ ಕಡೆಗೆ ಐತಿ ಅಂದಿಲ್ಲ, ತೋರ್ಸ್ ನೋಡೋಣ ಹೆಂಗೈತಿ ಅದನ್ನು.
ಏನ ನಾನು ಉಂಗ್ರ ನನ್ ಕಡೆ ಐತೆ ಅನ್ನೆ? ತಪ್ಪು ಕೇಳಿಸ್ಕೊಂಡ್ರ ಬಕ್ ನೋಡು, ನಿಮ್ ಕಡೆಗೆ ಐತಿ ಅಂದನಿ, ನೀವು ನನ್ ಕಡೆ ಅಂತ ತಿಳ್ಕೊಂಡಿರಿ. ನಾನೆಲ್ಲಿಂದ ತರ್ಲಿ? ಇದ್ರ ನಾನ್ ಯಾಕೆ ಇಟ್ಕೊಂಡಿಲ್ಲ ಅನ್ನಕ್ ಹೋಗ್ಲಿ. ನೀವು ಎಲ್ಲೆಲ್ಲಿ ಕುಡಿದ್ರ ನಿಷೇಧ ಕಳ್ಕೊಂಡಿರ ಏನ, ಈಗ ನನ್ ಮೇಲೆ ಬಂದಿರೇನ? ಸೈ ಚಲೋ ಇದ್ರ ಬಿಡ, ನೀವೇನಾರ ಆಗ್ಲಿ. ನನ್ ಕಡೆಗಿಲ್ಲಪ್ಪ, ನನ್ನಂತ ಕೇಳಕ್ ಹೋಗ್ಬೇಡ ನೋಡ್ ನೀನು. ಆ ಕಿವ್ಯಾಗ ಗುಗ್ಗಿ ಕುಂತತ ಏನ, ಡಾಕ್ಟರ್ ಕಡೆಗೆ ಹೋಗಿ ಸ್ವಚ್ಛರ ಮಾಡಿಸ್ಕೊಂಬರ್ರಿ. ಇಲ್ಲ ಒಂದ್ ತಟ ಎಣ್ಣೆ ಕಾಸು ಹಾಕ್ಯಂದು ನೀವ ಸ್ವಚ್ಛರ ಮಾಡ್ಕ್ಯಾರ ಅದನ್ನ. ಯವ್ವ ಇಲ್ಲೇ ನಿಂತೆ ಅಂದ್ರ ನನ್ ಗಂಡ ನನ್ನ ಬಾಯಿಂದನ ಸತ್ಯ ಹೊರ ಬಿಡಿಸ್ತಾನ. ಇಲ್ಲಿಂದ ಹೋಗೋದ ಚಲೋನ ಜಲ್ದಿನ. ಹ್ಮ್ ಸರಿ, ಬರ್ಲಾ ನಾನು ಹಂಗಾದ್ರ?
ಹಾಂ ಆತ್ ತಗ, ಅದು ಏ ಸಲ ಬರ್ಲೆ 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 ಅಂತಿ, ಬಂದ್ರ ಬಾ ಅತ್ಲಾಗ, ಆಮೇಲೆ ಹೋಗುವಂತಿ.
ಬಗ್ಗೆ ಹೆಂಗೆ ನಡ್ದೈತೆ ವ್ಯಾಪಾರ? ಮೊದ್ಲಿನಂಗೆ ಚಲೋ ನಡ್ದೈತೆ ಏನು ಹೆಚ್ಚು ಕಮ್ಮಿ ಆಗೈತೆ? ಇಲ್ಲ ಬೇ, ಚಲೋ ನಡ್ದೈತಿ, ಅಡ್ಡಿ ಇಲ್ಲ. ಈಗ ಅದ ಸಂಜೆ ಮುಂದೆ ಮಂಡಕ್ಕಿ ಮಿರ್ಚಿ ಅವೆಲ್ಲ ಮಾಡಾಕತ್ತೇವಲ್ಲ, ಹಂಗಾಗಿ ವ್ಯಾಪಾರ ಭಾರಿ ಚಲೋ ಕುಂತೈತಿ. ಅದು ಯಾವ ದೇವ್ರ ದಯನ ಏನ, ಅದು ಯಾವ ಕೈಲೇ ಅಡ್ವಾನ್ಸ್ ಕೊಟ್ಲೇನ ನಮ್ಮ ಅತ್ತಿಗೆಮ್ಮ, ಅಡ್ಡಿ ಇಲ್ಲ ಅಂತೂ ಹೋಟ್ಲ್ ಹಿಡ್ದದ್ದು ಸಾರ್ಥಕ ಆತ್ ನೋಡ್ಬೇವ. ಹೌದಾ, ಚಲೋ ಆತ್ ಬಿಡವ, ನಿನಗೊಂದು ದಾರಿ ಆತಲ್ಲ, ನನಗದ ಚಿಂತೆ ಐತಿತ್ತು ಹೆಂಗೆ ಏನ ಅಂತಂದು. ಚಲೋ ಆತ್ ಬಿಡು. ಅಂದಂಗೆ ಇನ್ನೊಂದು ಮಾತವ, ಹಬ್ಬಕ್ಕೆ ಎಲ್ಲ ಮಾಡಾಕತ್ತಾಳಕಿ ನಿಮ್ಮ ಅತ್ತಿಗೆಮ್ಮ. ನೀವು ಇಲ್ಲೇನು ಹಮ್ಮಿಕೊಳಕ್ ಹೋಗ್ಬೇಡ್ರಿ, ಉಂಡಿ ಪಂಡಿ ಕಟ್ಟೋದಾಗ್ಲಿ ಮಾಡೋದಾಗ್ಲಿ ಏನು, ಅಲ್ಲೇ ಬಂದು ಒಟ್ಟು ಹಾಲು ಎರೆದು ನಾಗಪ್ಪಗ ಒಟ್ಟು ಊಟ ಮಾಡ್ಕೊಂಡು ಇಲ್ಲಿಗೊಂದು ಎಷ್ಟು ತಂಬರ್ವಂತ್ರಂತ ಉಂಡಿ ಪಂಡಿನ ಏನು. ಮತ್ತು ನೀನು ಇಲ್ಲೋಸ್ ಮಾಡೋದ ಅಲ್ಲೋಸ್ ಮಾಡೋದ ಮಾಡಕ್ಕೆ ಹೋಗ್ಬೇಡ್ರಿ.
ಇರ್ಲಿ ಬಿಡಬೇವ, ಏನು ವರ್ಷಾನ ಕರಿಯಾಕ ಬೇಕೇನು ಅದನ್ನ? ಈ ಸಲ ಹೆಂಗ ಮೀನಾಕ್ಷಿ ಬಂದಾಳ ಗಂಡ ಮನೇಲಿಂದ, ಅದೇ ಮರ ಚಂದಾಗಿ ಹಬ್ಬ ಮಾಡ್ಲಿತ್ತಾಗ ಯಾರು ಬೇಡ ಅಂತಾರ. ಮತ್ತು ನಾವು ಅಲ್ಲೇ ಬಂದ್ವಿ ಅಂದ್ರೆ ಸುಮ್ಮನೆ ಪಾಡಾಗಂಗಿಲ್ಲ ಅಂತ ನನಗೆ ಅನಿಸ್ತೈತೆವ. ಮತ್ತು ಬ್ಯಾರೆ ಅಂತನ ಮಾಡಿಬಿಟ್ಟೆ ಮನಿನ ಹೊಸ ಉರಕ್ಕಿ ಅವು ಇವು ಹುರಿದು ಅಳ್ಳಿಟ್ಟರ ಮಾಡಿ ನಾಗಪ್ಪಗ ಹಾಲು ಎರೆದೊಟ್ಟು ಎಡೆ ಮಾಡ್ತಾನೆ ಇಲ್ಲೇ ಮನೆ ಪೂರ್ತಿಕರ. ಹೌದು ಬಿಡವ, ಮತ್ತು ಮನೆ ಅಂತ ಮಾಡಿದ ಮೇಲೆ ಮಾಡಾಕ ಬೇಕು ನೇಮ ನಿತ್ಯನ. ಅಷ್ಟು ಮಾಡು, ಆದ್ರೆ ಊಟಕ್ಕೆ ಅಲ್ಲಿಗೆ ಬರ್ರಿ. ಒಳ್ಳಿಟ್ಟು ತಂಬಿಟ್ಟು ಮಾಡಿ ಎಡೆ ಮಾಡಿ ನಾಗಪ್ಪಗ ಅಲ್ಲೇ ಬಂದ್ಬಿಡ್ರಿ, ಊಟ ಗೀಟ ಮಾಡ್ಕೊಂಡು ಬರುವಂತಂತೆ. ಹಬ್ಬದ ದಿನ ಅಂದ್ರೆ ಏನು ಗಿರಾಕಿಕೋ ಬರ ನೀನು. ಹ್ಞೂ ಸರಿ ತಗವ, ನೋಡ್ತಾನೆ, ಆದ್ರೆ ಬರ್ತಾನೆ ಅಂತ. ಇಲ್ಲದ್ರೆ ನೆಚ್ಚಾಕ್ ಹೋಗ್ಬೇಡ್ರಿ, ನಿಮ್ಮ ಪಾಡಿ ನೀವು ಮಾಡ್ಕೊಂಡು ಊಟ ಮಾಡ್ರಿ. ಅಂದಂಗ ನಿನ್ನ ಮಗಳೆಲ್ಲಗಳ ಕಾಣವಲ್ಲಲ್ಲ? ಆಕೆ ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡ್ತಾಳವ, ಇಷ್ಟೊತ್ನಾಗ ಎಲ್ಲ ಸ್ವಚ್ಛ ಮಾಡಿಟ್ರೆ ಮುಂಜಾನೆ ಅಳತ್ತಿಗಿನ ಒಟ್ಟು ಹಂಗ ಮ್ಯಾಲ ಮೇಲೆ ಕಸ ಹೊಡ್ಕೊಂಡು ಅಡುಗೆ ಚಲೋ ಮಾಡಕ್ಕೆ ಬರ್ತೈತೆ ಅಂತ ಎಲ್ಲ ಸ್ವಚ್ಛ ಮಾಡಿರ್ತಾಳೆ ರಾತ್ರಿನ. ಹೌದೇನ? ಸರಿ ತಗ, ಆಕಿನ ಕರ್ಕೊಂಬಂದ್ಬಿಡು ಹಂಗಾರ, ನಾನು ಹೊಕ್ಕಂತಾಗ ಹೊತ್ತಾತ್ ಮನೆಗೆ. ಫಂಕ್ಷನ್ ಹೆಂಗಾತಂತ ಬೇವ, ಜೋರಾತಂತೇನ? ಹ್ಞೂನವ, ಎಲ್ಲ ಚಲೋ ಆತು, ಆದ್ರೆ ನೀನ ಬರಲಿಲ್ಲಲ್ಲ, ಅದ ಬೇಸರ ಆತು ನನಗೆ. ನನ್ನ ಮಗಳಿದ್ದು ಬರಲಿಲ್ಲಲ್ಲ ಮುಂದಕ್ಕೆ ಅನ್ನಂಗಾತು. ಇರ್ಲಿ ಬಿಡ ಬೇವ, ಯಾಕೆ ಬೇಸರ ಮಾಡ್ಕೊಂತೀರಿ? ನೀವೇನು ಕರ್ದಲ್ಲ ಅನ್ನಂಗಿಲ್ಲ ಏನಿಲ್ಲ, ನನ್ನ ಕರ್ದಿರಿ. ನಾನಾಗೆ ಬರಲಿಲ್ಲದ್ರ ಪಾಪ ನೀವರ ಏನು ಮಾಡಾರು? ಏನು ಮಾಡೋದು ನೋಡವ, ನಿನ್ನ ಗಂಡ ಇಂಥ ಬಳೆ ಮಾಡಿದ, ಹಾಗಾಗಿ ನಿನ್ನೆ ದಾರಿ ಇಲ್ದಂಗೆ ಆತೀಗ. ಹೋಗ್ಲಿ ಬಿಡ್ಬೇ, ಅವನ ಹೆಸರು ಎತ್ತಬೇಡ ನನಗೆ ಇಂಥ ತಂಪತ್ನ್ಯಾಗ. ಮತ್ತು ನನ್ನ ಹೊಟ್ಟೆಗೆಲ್ಲ ಬೆಂಕಿ ಹತ್ತೈತೆ ಅವನ ಹೆಸರು ತೆಗದೆ ಅಂದ್ರೆ. ಬ್ಯಾಡ ತಗ ಈಗ ಮಾತಾಡೋದು, ಸುಮ್ಮನೆ ಹೋಗಿ, ನಂದು ಕೆಲಸ ಐತಿ ಈಗ. ಒಟ್ಟು ಜಲ್ದಿ ಮಕ್ಕಂಡ್ವಿ ಅಂದ್ರೆ ಮುಂಜಾನೆ ಅದು ಕೆಲಸ ಹಾಕೋ ನಾನು. ಅವನ ಸುದ್ದಿನ ತೆಗಿಬೇಡ ನನ್ನ ಎದುರಿಗೆ. ಸರಿ ತಗೊಳವ, ಬರ್ತೇನೆ ನಾನು ಹಂಗಾರ. ಹೊಕ್ಕಂತಗಳಲ್ಲತ್ತವ, ಎಷ್ಟು ದಿನ ಆತ್ ನಾ ಬಂದು ತೀರ ಬಿಡಾಕ ಒಲ್ಲವ. ಏನು ಮಾಡ್ತಿ ತಗ ಇರು, ಏನು ಮಾಡ್ತಿ ತಗ ಇರು ಅಂದು ಇಟ್ಕೊಂಬಿಟ್ಟೆ ನನ್ನ. ಮಕ್ಕದಾಗ ಹಬ್ಬ ಐತಿ, ಏನು ಬೆಳಕು ಕರೆದ್ರೆ ಹಾಲು ಹಾಕೋದು, ಮನೆ ಮಕ್ಕಳು ಮೊಮ್ಮಕ್ಕಳು ಎಲ್ಲರನ್ನ ಬಿಟ್ಟು ಸ್ವಸ್ತ್ರನ ನಾ ಇಲ್ಲಿ ಕುತ್ಕೊಂಡ್ರೆ ಹೆಂಗೆ ಸಣ್ಣ ಹುಡ್ರಂಗ?
ಇವ ನೀವು ಸ್ವಲ್ಪ ಸುಮ್ಮನಿರಿ, ಏನಾಗೋದಿಲ್ಲ. ಯಾಕ ಅವ್ರಿಗೇನ್ ಮಾಡ್ಕೊಳಕ್ ಬರೋದಿಲ್ಲೇನ? ಅವ್ರೇನ್ ಬಂದ್ ತುಸ ದಿನ ಆತ ಎಲ್ಲ ಮಾಡ್ಕೊಂತಾರ ತಗ. ನೀ ಇದ್ದೆ ಅಂದ್ರೆ ಎಲ್ಲ ನಿನ್ ಮೇಲೆ ಹಾಕಿ ಸುಮ್ಮನೆ ಕೈ ಬಿಡ್ತಾರ, ಏನು ಮಾಡಕ್ ಬರೋದಿಲ್ಲ ಮುಂದ್ ಹರದು. ಇರು ನೀ, ಏನಾಗೋದಿಲ್ಲ. ಒಂದ್ ವರ್ಷ ಇದ್ದ ಹಬ್ಬ ಮಾಡಬೇ ನಮ್ಮ ಮನ್ಯಾಗ.
ಹ್ಞೂ ಸರಿ ತಗೊಳವ, ನೀನೇನು ಬಿಡಂಗೆ ಕಾಣಂಗಿಲ್ಲ. ಒಟ್ಟು ನಾಗಪ್ಪ ಹಾಲು ಹಾಕಿ ಗಂಗವನ್ನ ಪೂಜೆ ಮಾಡಿ ಮರುದಿನ ಹೋಗ್ಬಿಡ್ತಂತಾಗ ನಾನು.
ಹ್ಞೂ ಅಟ್ ಮಾಡು ಅಂತ ತಗೋಬರ್ದ. ಇಷ್ಟು ದಿನ ನಾವಿದ್ದೆ, ಈಗ ಎರಡು ದಿನದಾಗ ಹೋಗ್ಯೇನು ಊರಿಗೆ? ನಮ್ಗಾರ ಹೆಂಗ್ ಕಳ್ಸಾಕ್ ಮನ್ಸಾಗ್ಬೇಕು? ನೀ ಬರೋದ ಅಪರೂಪ. ಏನಲ್ಲ ತಕ ಎಲ್ಲ ಕೆಲಸ ಮಾಡಿ ಮುಗಿಸೇ ಕುಂತೀರ ಏನ? ಯಾಕ ತಾಯಿ ಮಗಳು ಆರಾಮ್ ಮಾತಾಡ್ಕೊಂತ ಕುಂತ್ಬಿಟ್ಟಿರಿ? ಉಂಡೆ ಆದ್ವ ಹೆಂಗ? ನಮೂ ಅಂತ ಆದ ನೋಡವ, ಬಡ ಬಡ ಕಟ್ಟಿ ಹಾಕಿ ಎತ್ಲಾಗ ಡಬ್ಬಿ ತುಂಬಿಟ್ಟ ಬಂದ್ಬಿಟ್ಟೆ ನಾನು. ಹೌದಾ? ಬಾರಿ ಗಿಡ ಕಟ್ಟಿ ಬಿಡು. ನಡ್ರಿ ಹಂಗಾರ ಎಲ್ಲಾರು ಶಾರಕ್ಕನ ಮನೆಗೆ ಹಬ್ಬಕ್ಕೆ ಹೋಗ್ಬಿಡಣ ಈ ಸಲ. ಏ ಬರ್ರಿ ಯಾರು ಬೇಡ ಅಂತಾರ? ನೀವು ಬರೋದ್ ಹೆಚ್ಚ, ನಾವು ಹಬ್ಬ ಮಾಡೋದ್ ಹೆಚ್ಚ. ಏ ನಕಲಿ ಮಾಡಿದ್ ಬಿಡ್ಲೇವ, ನಮ್ಮ ಮನ್ಯಾಗ ಅವು ಅದಾಳ, ಮಕ್ಳದವು, ನಾವು ಹಬ್ಬ ಮಾಡೋದ್ ಬಿಟ್ಟು ನಿಮ್ಮ ಮನೆಗೆ ಬಂದ್ರೆ ಹೆಂಗ? ಏ ಲಲಿತಕ್ಕ, ಅವದೆಲ್ಲ ಇರ್ಲಿ, ಒಂದಿಟ್ಟು ಪಾಕ ಹಿಡಿದು ಉಂಡೆ ಕಟ್ಕೊಡ್ಬಾರ, ನಾ ಎಲ್ಲ ಅಣಿ ಮಾಡಿಟ್ಟನಿ. ನೀ ಬಂದೆ ಅಂದ್ರ ಬೆಲ್ಲ ಬ ಒಲಿ ಮೇಲೆ ಇಡ್ತಾನ ನೋಡುವ. ಮತ್ತ ಮೊದ್ಲ ಇಟ್ಟೆ ಅಂದ್ರೆ ಪಾಕ್ ಬಂತ ಇಲ್ಲ ಗೊತ್ತಾಗಂಗಿಲ್ಲ ನನಗ ಅದಕ್ಕೆ. ಇವ್ವ ಎಲ್ಲಾರು ಗಡ ಅದಿರ್ ಬಿಡು ಈ ಸಲ, ಯಾಕ ನಂದ ಲೇಟ್ ನೋಡು, ನಿಂದ ಎಲ್ಲ ಅಣಿ ಅತ್ತೆ ನಾಲ. ಅದು ಸಂತೆ ತಂದದ್ದು ತಡ ಇಲ್ಲ, ಅದು ಹೆಂಗ್ ಮಾಡಿದಿಲ್ಲ ನೀನು?
ಅಲ್ಲ ಲಲಿತಕ್ಕ, ಒಬ್ರ ಆದ್ರ ತಡ ಆಕತಿ, ಮೂರ್ ಮೂರ್ ನಾಲ್ಕ್ ನಾಲ್ಕು ಮಂದಿ ಮಾಡಿದೆ ಅಂದ್ರ ಅದೇನ್ ಕೆಲಸ ಈಡೇನ? ಹಂಗೆ ಗಡ ಗಡ ಆತವ. ಅದ್ರ ಕರೆ ಹೇಳ್ತಂದೆ ಅಂದ್ರ ಒಂದ್ ತಿಕ್ಕ ಒಣಗಸ ಆರ್ಯಾಕ ಇದ ಇಪ್ಪಿ ಜಿಡ್ಡಾಕತೆ. ಹಂಗಾಗಿ ಮತ್ ಬಿಳೆ ಎಳ್ಳ ತಗೊಂಡಿದ್ನಲ್ಲ ಅಂದಿಟ್ಟು ನಮ್ಮ ಅತ್ತೆ ಎಲ್ಲ ಹಸ್ ಮಾಡ್ಕೊಡ್ತಾ ಅವನ್ನ ನಾ ಹುರಿದ್ನೆ. ಹಂಗಾಗಿ ಕೆಲಸ ಗಡ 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 ಆತವ.
ಹೂನವ, ಹಂಗೆ ಕೂಡ್ಯಾಡ್ ಮಾಡಿದ್ರೆ ಗಡ ಆಕತಿ. ಈಕಿ ಲಲಿತೆ ಹೋಗಿ ಹೇಳ್ತಾನೆ, ನಾನು ಏನಾರ ಮಾಡ್ತಾನೆ ತಗಳ ನಡಿ ಒಳಗ ಅಂತಂದು. ನೀ ಬ್ಯಾಡ್ ಕುದ್ಗಯ್ಯವ, ನಿಮ್ಮ ಮನ್ಯಾಗ ದಣದಿರ್ತಿದಿ ಅಂತ ನನ್ನ ಆರಾಮ್ ಕಟ್ಟಿ ಕುಂದ್ರಿಸ್ಬಿಟ್ಟಾಳ ನೋಡಿಲ್ಲಿ. ತಾನ ಒಬ್ಬಾಕೆ ಬಡ್ದಾಡ್ತಾಳ, ಹಂಗಾಗಿ ಯಾವಾಗ ಆಗ್ಬೇಕದ?
ಇರ್ಲಿ ಬಿಡ್ರಿ ಅಕ್ಕರ, ಆರಾಮ್ ಕುಂದ್ರಿ. ಮಗಳ ಮನ್ಯಾಗ ನಾಲ್ಕು ದಿವಸ ಎಲ್ಲಾರ್ಗೂ ಈ ಸೌಭಾಗ್ಯ ಎಲ್ಲಿ ಸಿಗ್ತೈತಿ? ಪುಣ್ಯ ಮಾಡಿರಿ ನೀವು. ನಾವದವೆಲ್ಲ ನಾವೆಲ್ಲ ಸಹಾಯ ಮಾಡ್ತಾ ತಗೋರಿ ಲಲಿತಕ್ಕಗ. ಅದ ಅಂತ ನೋಡವ, ನಮ್ಮ ಅತ್ತೆ ಮನ್ಯಾಗಿಲ್ಲ ಅಂತಂದು ಇಷ್ಟ ದಿನ ಉಳ್ಕಂದಾಳ ನಮ್ಮವ್ವ. ಇಲ್ಲ ಅಂದ್ರ ಇವ್ವನ ಹುಕ್ಕನೆ ಯವ್ವನ ಹುಕ್ಕನೆ ಲಲಿತವನ ಹುಕ್ಕನೆ ಅಂದಂಗ ನಿಂತು ಬಿಡ್ತಾಳ ಒಂದ ಉಸುಲ. ಬಂದದ್ದು ತಡ ಇಲ್ಲ, ಹೋಗಿದ್ದು ತಡ ಇಲ್ಲ ನೋಡು. ಮಂದಿ ಯಾರ ನೋಡಿದ್ರೆ ಇವ್ರು ಯಾರು ನಿಮ್ಮ ಅಕ್ಕರೇನಂತ ಕೇಳ್ತಾರ ಓಣೆ ಜನ. ಇಷ್ಟು ವರ್ಷ ಆದ್ರೆ ನಮ್ಮ ಈಕೆ ಅನ್ನೋದು ಗೊತ್ತಿಲ್ಲ ನೋಡಿ ನಮ್ಗೆ. ಒಂದ್ ಐದಾರು ಮಂದಿ ಇಲ್ಲಿ ಓಣೆನಾರಿ ಬಿಟ್ರೆ ಮುಂದಕ್ಕೆ ಎರಡು ಹೆಜ್ಜೆ ಪಕ್ಕದ ಓಣೆಗೆ ಹತ್ಲಾಗ ಹೋದ್ವಿ ಅಂದ್ರೆ ಯಾರಂತ ಕೇಳ್ತಾರೆ. ಈಗ ನಮ್ಮ ನಾಲ್ಕು ದಿನ ಇರಕ್ಕೆಲ್ಲ ಮಂದಿ ಗೊತ್ತಾಗಂಗಿಲ್ಲ ಯಾರ ಏನು ಅನ್ನೋದು.
ಯವ್ವ, ನೀ ಅಂತಿದಿ, ನೀ ಏನು ಬಂದಿರ್ತಿ ನಮ್ಮ ಊರಾಗ? ಅಯ್ಯೋ ಹೊಕ್ಕನವ, ನನ್ನ ಗಂಡಗೆ ಅಡುಗೆ ಮಾಡಾರಿಲ್ಲ, ನಮ್ಮ ಅತ್ತಿಗೆ ಅಡುಗೆ ಮಾಡಾರಿಲ್ಲ, ನನ್ನ ಮಕ್ಕಳು ಉಪವಾಸ ಹಾಕವು ಅಂತ ನೀನು ಹೆಂಗೆ ಬರ್ತಿ ನೋಡು. ಹಂಗೆ ನಮ್ಮೂ ನೂರಾ ಎಂಟು ಮೊಮ್ಮಕ್ಕಳು ಬೇರೆ, ಸಾಣು ದನ ಕರ ಒಂದು ಎರಡು. ನಾನು ಇಷ್ಟು ದಿನ ನಿಮ್ಮಪ್ಪ ಇಲ್ಲಿ ಬಿಟ್ಟಿರೋದ ಹೆಚ್ಚು. ಇಟರೆ ಏ ಸಲ ಫೋನ್ ಮಾಡಿರ್ತದ್ನ ಏನ, ಯಾಕ ಒಳ್ಳೆ ಸುಮ್ಮನೆ ಆಗ್ಬಿಟ್ಟಾನ.
ಇವ ಅಪ್ಪ ನೆನಪಾರಿಂದ ನೋಡ್ಬೇ ನಿನ್ನ.
ಯವ್ವ, ನಿನ್ನ ಬಾಯಿ ಹರ್ಕಿಲ್ಲ ಅಷ್ಟಾಗ್ಲಿ ಬಿಡ, ಆರಾಮ್ ಚಂದಾಗಿ ತಾ ಒಂದಿದ್ರ ಸಾಕು. ನಮ್ಮ ಮನ್ಯಾಗಿದ್ದೆ ಅಂದ್ರೆ ನನ್ನ ನಿದ್ದೆ ಮಾಡಕ ಬಿಡಂಗಿಲ್ಲ.
ತೂ ತು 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 ತು. ಯವ್ವ ಏನು ಬೇ ಅದು, ಮಕ್ಳ ಮುಂದೆ ಸಣ್ಣ ಹುಡ್ರು ಮಾತಾಡ್ದಂಗೆ ಮಾತಾಡ್ತೀಯಲ್ಲ, ಏನ ಬುದ್ಧಿ ಎಲ್ಲಿಟ್ಟಿ ನೀನು?
ಯಾಕ ಏನಾತು? ನಾ ಏನು ಮಾತಾಡ್ಬಾರ್ದು ಮಾತಾಡಿದೆ? ನಿಮ್ಮಪ್ಪ ನಿದ್ದೆ ಮಾಡಕ್ ಬಿಡಂಗಿಲ್ಲ, ಕಾಲೊತ್ತು ಕೈ ಒತ್ತು ಬೆನ್ ಕೆರೆ ಅಂತ ಬೆಳ್ಳ ತನಕ ನಾನು ಜೀವ ತಿಂದು ಜೀರಿಗೆ ಎರಿತಾನ, ಅದು ನಂದೆ. ನೀವೆಲ್ಲರೂ ಈ ನಮ್ಮನೆ ಬಾಯ್ ತಕ್ಕ ನಿಂದಿರ್ತೀರಿ ಅಂತಂದ್ರೆ ಬ್ಯಾ ಬಿಡವ ಹೇಳೋದಲ್ಲ ಅಲ್ಲವ. ಅಷ್ಟಕ್ಕೂ ಇಲ್ಲೇ ಅವು ಸಣ್ಣ ಹುಡ್ರದವು, ನೀವೆಲ್ಲರೂ ಅಲ್ಲ ಮಕ್ಕಳು ಮದುವೆ ಮಾಡೋ ವಯಸ್ಸಿಗೆ ಬಂದಿರಿ, ಹೆಂಗ ಏನಂತ ನಿಮಗೆ ಗೊತ್ತಿಲ್ಲದ?
ಛೇ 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 ಛೇ, ನಾವೇನ ಬೇರೆ ಕಲ್ಪನೆ ಮಾಡ್ಕೊಳಕತ್ತಿದ್ದೆ ಬಿಡ್ರಿ ಅಕ್ಕರ, ನೀವು ಗಡ ಹೇಳಿ ಚಲೋ ಮಾಡಿದ್ರಿ.
ಯವ್ವ ಚಲೋ ಹೇಳಿದ್ ನೋಡು. ಈ ವಯಸ್ಸಿಗೆ ನನಗೆ ಎದಕ್ಕೆ ಬೇಕಾ? ಮನೆಂದು ಮಾಡಿದ್ರೆ ಏಟ್ ಬೇಕಾಟದ ಕೆಲಸ ಬಗಸಿ ರಗಡ್ ಬಿದ್ದಿರ್ತೈತಿ. ಮುಂಜಾನೆ ಎದ್ದಾಗಿದ್ದ ಸಂಜೆ ಮಟ್ಟ ಕೆಲಸ ಮಾಡಿದೆ ಅಂದ್ರೆ ಬೆನ್ನು ಯಾವಾಗ ನೆಲ ಸಿಕ್ಕತ್ತೆ ಅಂತ ಕೇಳ್ತಿರ್ತೈತಿ.
ಸುಮ್ಮನೆ ಸುಮ್ಮನೆ ಇರ್ಲೆ, ಪಾಪ ಅವ್ರ ವಯಸ್ಸೇನು, ನೀ ಮಾತಾಡೋ ಮಾತೇನು?
ಅಂದಂಗ ನಿಮ್ಮ ಹಬ್ಬ ಜೋರೇನವ? ಏನು ಬೀಗ್ರ ಪಾಗ್ರ ಎಲ್ಲಾರು ಬರಕತ್ತಾರ ಏನು ಹಬ್ಬಕ್ಕೆ?
ಹ್ಞೂನ್ರಿ, ನಾವೆಲ್ಲ ಹೇಳಂಗೆ ಹೇಳೇವಿ, ಏನ ಬರ್ತಾರ ಬಿಡ್ತಾರ ಅವ್ರಿಗೆ ಬಿಟ್ಟದ್ದು ಅಂತಾಗಿ ನಮ್ಮ ಬೀಕ್ತಿದ್ದು ನಾವೇನು ಬರಂಗಿಲ್ಲವ, ಮತ್ತು ನಿಮ್ಮ ಮನೆಗೆ ಬರ್ಬೇಕ ನಾ ಅವ್ರ ಮನೆಗೆ ಹೋಗ್ಬೇಕ, ಅದಕ್ಕೆ ಬೇಡ ಬೇಡ ನಾವೇನು ಬರೋದಲ್ಲ ತಗ ಅಂದ್ಲು. ಮತ್ತು ವಿನಯ್ನರ ಕಳಿಸ್ಕೊಡ್ರಿ ಅಂದೆ. ಈ ಹಬ್ಬಕ್ಕೆ ಬೇಡ ಅಂತಂದು ಅಂದ್ರು. ಯಾಕಂತ ಅವರು ಹೇಳಿಲ್ಲ, ಯಾಕಂತ ನಾನು ಕೇಳಲಿಲ್ಲ. ಮತ್ತು ನಮ್ಮ ನಾದ್ನಂತ ಇದ ಊರಾಗ ಅದಾಳ. ಮತ್ತು ಮತ್ತೆ ಹೋಗಿ ಕರೆದು ಬಂದಾಳ ರಾತ್ರಿನ, ಅಲ್ಲಿಗೆ ಬಂದ್ಬಿಡ್ರವ ಹಬ್ಬ ಮಾಡಕ್ಕಂತಂದು. ಅವ್ರದ್ದು ಇಲ್ಲ, ನಾವು ಒಟ್ಟೇನ ಅಳ್ಳಿಟ್ಟು ಮತ್ತು ತಂಬಿಟ್ಟು ಮಾಡಿ ನಾಗಪ್ಪಗೆರಿ ಹಾಲು ಎರಿತೀವ ಯವ್ವ, ಉಣ್ಣಾಕ ಒಂದು ಒಪ್ಪತ್ತು ಬಂದು ಊಟ ಮಾಡ್ಕೊಂಡು ಹೋಗ್ಕೋತಾಗ ಅಂದಾರಂತ. ಹಂಗಾಗಿ ಏನು ಜಾಸ್ತಿ ಜೋರಿಲ್ರಿ, ಇತ್ಲ ಕಮ್ಮಿನೂ ಅಲ್ಲ ಅನ್ನಂಗ್ರಿ.
ಹೌದೇನವ, ಚಲೋ ಆತ್ ಬಿಡು ಹಂಗಾರ. ಮಾಡಿ ಮಾಡ್ರಿ ಮತ್ತೆ. ಆಮೇಲೆ ನಿನ್ನ ಮಗಳ ಕೈಲಿ ಹಾಲು ಹಾಕಿಸ್ಬಾರ್ದು ನೋಡು ನಾಗಪ್ಪಗ.
ಹ್ಞೂ ರೀ, ಹೇಳ್ಯಾರ ಅವ್ರ ಅತ್ತೆರ ಹಾಕಿಸ್ಬೇಡ್ರಿ ಆಕಿ ಕೈಲಿ ಹಾಲು ಅಂತಂದು. ಮತ್ತೆ ಇದನ್ನೊಂದು ಹೇಳಿಲ್ಲ ನೋಡ್ರಿ ಅವರು, ವಿನಯ್ ಯಾಕೆ ಕಳ್ಸಲ್ಲ ಅಂತೇಳಿ. ಅಯ್ಯ ಗೊತ್ತಿಲ್ಲ ಏನ್ಲೇ ನಿನಗೆ? ಅಯ್ಯ ನಾಗ ಚಿಗ್ಗೆಡಳಿಯ ನಾಗರ ಪಂಚಮಿ ಬಂದದ್ದಂದು ಊರಾಗ ಜನ ಆಡ್ಕೊಂತಾರ. ಮೊದ್ಲೆಲ್ಲ ಹಂಗ ಅಂತಂದ್ರು. ಯಾಕಂದ್ರೆ ಇದು ನಾಗಪ್ಪನ ಹಬ್ಬ ಅಂದ್ರೆ ಎಲ್ಲ ಹೆಣ್ಮಕ್ಳ ಹಬ್ಬ, ಎಲ್ಲ ಗುಡಿಗೆ ಹೋಗೋದು, ಹುತ್ತ ಕಾಲಾಕ್ ಬರೋದು, ಜೋಕಾಲಿ ಆಡೋದು, ಬರೀ ಹೆಣ್ಮಕ್ಳ ಹಬ್ಬನ ಇದೆ. ಹಂಗಾಗಿ ಹಳೆಯ ಬಂದ ಅಂದ್ರೆ ನಾಚಿಗೆಟ್ಟ ಹಳೆಯ ನಾಗರ ಪಂಚಮಿ ಬಂದ ಅಂತಂದು ಹಡ್ಸಾಡಾರ ಮೊದ್ಲೆಲ್ಲ, ಅದಕ್ಕೆ ಕಳ್ಸಲ್ಲ ಅಂತ ಅಂದ್ರ ಭಕ್ತಾಗ. ಹೌದೇನ್ ಲಲಿತಕ್ಕ, ನನಗೆ ಗೊತ್ತಾಯ್ತಲ್ಲ ನೋಡ, ಚಲೋ ಆತ್ ಬಿಡು, ಗೊತ್ತಾಗಿದ್ದೆ. ನಾಳೆ ನಮ್ಮ ಮನ್ಯಾಗ ಮಗ ಅದನವ, ಬಿತ್ತರೂರಿಗೆ ಕಳ್ಸಂಗಲ್ಲ ನಾನು, ಇಲ್ಲೇ ಹಾಕಬೇಡ ಹಾಲ ನಾಗಪ್ಪಗ ಅಂತಂದು ಹೇಳ್ತಾನೆ.
ಹೋಗಲ್ಲಲ್ತೇವ, ಕುಂತ್ ಕುಂತಾಗ ಹೊತ್ತು ಬರ್ತೈತೆ ಹೊಕ್ಕತೆ ನಿಮಗೆ. ಬಡ ಬಡ ಅವ್ರ ಮನೆ ದೊಡ್ಡ ಕಟ್ ಬಂದು ನಮ್ಮ ಮನೆಗೆ ಒಟ್ಟು ಮಾಡ್ತಿಲ್ಲ. ನೀ ಬರೋ ತನಕ ಅವ್ರ ಶೇಂಗಾ ಹುರಿದು ಎಳ್ನ ಹುರಿದು ಒಟ್ಟು ಏಲಕ್ಕಿ ಶುಂಠಿ ಪುಡಿ ಮಾಡಿ ಇಟ್ಟಿರ್ತಾನೆ. ಕೊಬ್ಬರಿ ಪಬ್ಬರಿ ನನಗೆ ಹೆರಿಯೋದಾಗಂಗಿಲ್ಲವ.